ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಏನಪ್ಪ ಇವಳು ನಮಸ್ಕಾರ ಹೇಳ್ತಾ ಇದ್ದಾಳೆ, ಬಟ್ ವಿಡಿಯೋದಲ್ಲಿ ನೋಡಿದ್ರೆ ಯಾವುದೋ ಬಕೆಟ್ ತಗೊಂಡು ಕುಡ್ಲು ತಗೊಂಡು ಕುಯ್ತಾ ಇದ್ದಾಳೆ ಅಂತ ಅಂದ್ಕೊಂಡ್ರೆ, ಹೌದು, ಇವತ್ತು ಸ್ವಲ್ಪ ಗಾರ್ಡನಿಂಗ್ ಕೆಲಸ ನಡೀತಾ ಇದೆ. ಸ್ವಲ್ಪ ಗಿಡ ಎಲ್ಲ ತಂದಿದ್ವಿ, ಅದನ್ನೆಲ್ಲ ಹಾಕೋಣ ಅಂತ ನೋಡ್ತಾ ಇದ್ದೆ. ನಮ್ಮ ಮನೆಯಲ್ಲಿ ಕೋಳಿ ಕಾಟ ಜಾಸ್ತಿ, ನಾನು ನಾಟಿ ಕೋಳಿಗಳನ್ನ ಸಾಕಿರೋದ್ರಿಂದ ಹಂಗೇನೆ ಕೆಳಗಡೆ ಮಣ್ಣಿಗೇನೆ ಹಾಕೋಕ್ಕಾಗಲ್ಲ, ಕೋಳಿಗಳೆಲ್ಲ ಕೆರೆದು ತಿಂದ್ಬಿಡ್ತವೆ, ಗಿಡಗಳು ಮೇಲೆ ಬರೋದಕ್ಕೆ ಬಿಡೋದಿಲ್ಲ. ಹಂಗಾಗಿ ಟಬ್ಬನ್ನು ಈ ರೀತಿ ಕುಯ್ದ್ಬಿಟ್ಟು ಸ್ವಲ್ಪ ಮಣ್ಣಿಗೆ ಟಬ್ನ ಕಚ್ಚಿಸ್ಬಿಟ್ಟು ಅದರೊಳಗಡೆಗೆ ಮಣ್ಣು ಸುರಿದು ಗಿಡನ ಹಾಕಿದ್ರೆ ಮೇಯಲ್ಲ ಅಂತ ಹೇಳಿ ಹಿಂಗೆ ಮಾಡ್ತಾಯಿದ್ದೀನಿ.
ಮುಟ್ಬಿಡಿ, ಮುಟ್ಬಿಡಿ ಅಲ್ಲಿ.
ಮುಟ್ಬಿಡಿ, ಮುಟ್ಬಿಡಿ ಅಲ್ಲಿ. Hello friends.
ಸಾಕು ತೆಗಿ, ಅದನ್ನೇ ಏನು ಇಟ್ಕೊಂಡಿದ್ಯಾ ಹಂಗೆ?
ನೋಡಿ, ಈಗ ಅಂತೂ ಇಂತೂ ಕುಯ್ದು ಮುಗ್ಸಕ್ ಬಂದರು. ಇನ್ನೊಂದು ಚೂರು ಐತೆ, ಅದನ್ನು ಪರ್ದಾಡ್ತವ್ರೆ. ಇನ್ನು ಆ ಕಡೆಗೆ ಕುಯ್ಯೋದಂತೆ, ಈ ಕಡೆಗೆ ಕುಯ್ಯೋದಂತೆ ಮಾಡ್ತಾವ್ರೆ ಹಂಗೆ. ಆದರೂ ಐತೆ ಇಲ್ಲ, ನೀನು ಹಂಗೆ ಕುಯ್ದ್ರೆ ನಾನು ಹಿಂಗೆ ಆಟಾಡಿಸ್ತೀನಿ ಅಂತ ಅದೇ ಅದು. ಕುಯ್ದೇ ಬಿಟ್ರು ನೋಡ್ರಪ್ಪ, ಅದು ಸಟಪಟ. ನಾನು ನೋಡಿ ಎಷ್ಟು ಚೆನ್ನಾಗಿ ಕುಯ್ದೀನಿ, ಇವ್ರು ನೋಡಿ ಹೆಂಗೆ ಕುಯ್ದವ್ರೆ.
ಹಾಗೆ ನಾನು ನನ್ನ ಮಗ ಸೇರಿಕೊಂಡು ಟಬ್ಬನ್ನೆಲ್ಲ ಕುಯ್ದು ಹೋಲ್ಗಳನ್ನ ಮಾಡಿಬಿಟ್ಟು ಕೆಮ್ಮಣ್ಣು ಕೂಡ ತಂದಿಟ್ಟಿದ್ವಿ. ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಗೊಬ್ಬರ ಇದ್ದರೆ ಗಿಡ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಎಲ್ಲೈತೆ ಗೊಬ್ಬರ ಅಂತ ಹುಡಿಕೊಂಡು ನಮ್ಮ ಮೇಲ್ಗಡೆ ರೋಡಲ್ಲಿ ಹಸು ಸಾಕಿದ್ದಾರೆ ಒಬ್ಬರು, ಅವ್ರ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಗೊಬ್ಬರ ಕೊಡಿ ಗಿಡ ಹಾಕೋದಕ್ಕೆ ಅಂತ ಹೇಳಿ ಕೇಳಿಕೊಂಡು ನಾನು ನನ್ನ ಮಗನು ಗೊಬ್ಬರ ತೊಗೊಬರೋದ ಅಂತ ಬಂದಿದ್ದೀನಿ. ನೋಡಿ ನನ್ನ ಮಗ ಎಷ್ಟು ಚೆನ್ನಾಗಿ ಗೊಬ್ಬರನ ಟಬ್ಬಿಗೆ ತುಂಬ್ಕೋತಾ ಇದ್ದಾನೆ. ಹಸು ಗೊಬ್ಬರ ಮತ್ತು ಸ್ವಲ್ಪ ಕುರಿ ಗೊಬ್ಬರನೂ ಕೂಡ ಆಲ್ರೆಡಿ ತಂದಿಟ್ಟಿದ್ದೀನಿ ನಾನು. ಇಲ್ಲಿ ನಮ್ಮ ಹಿಂದೆಗಡೆ ಮನೆ ಹತ್ರ ಒಂದು ಕುರಿನ ಸಾಕಿದ್ದಾರೆ, ಅವ್ರ ಹತ್ರ ಸ್ವಲ್ಪ ಈಸ್ಕೊಂಡಿದ್ದೆ. ಮತ್ತು ಜೊತೆಗೆ ಹಸು ಗೊಬ್ಬರನೂ ಕೂಡ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ನ್ಯಾಚುರಲ್ ಆಗಿ ಅಂತೇಳಿ ತೊಗೊಬಂದ್ವಿ.
ನೋಡಿ ಫ್ರೆಂಡ್ಸ್, ಗಿಡ ನೆಟ್ಟಾಗೆ ಈಗ ಮಣ್ಣು ಚೀಲ ಸುರಿತಾ ಇದ್ದಾರೆ. ಇವತ್ತು ಮನೆ ತೊಳಿಬೇಕು, ಯಾರು ತೊಳೆದಾರು ನೋಡ್ತೀನಿ. ಹಿಂಗೆಲ್ಲ ಗಲೀಜು ಮಾಡ್ತವ್ರೆ, ನನ್ಗೆ ಹೇಳೋರೆ ತೊಳೆಯೋಕ್ಕೆ. ಹಿಂಗೆಲ್ಲ ಗಲೀಜು ಮಾಡ್ತವ್ರೆ ನೋಡಿ.
ಹಾಗೆ ಗೊಬ್ಬರನೂ ಕೂಡ ತೊಗೊಬಂದ್ವಿ. ಸ್ವಲ್ಪ ಕುರಿ ಗೊಬ್ಬರ ಮತ್ತು ಹಸು ಗೊಬ್ಬರ ಎರಡೂ ಕೂಡ ತೊಗೊಬಂದ್ರಿ. ಕೆಮಿಕಲ್ ಗೊಬ್ಬರನ ಹಾಕೋದು ಬೇಡ, ನ್ಯಾಚುರಲ್ ಆಗಿರುತ್ತೆ, ಚೆನ್ನಾಗಿ ಬರಲಿ ಗಿಡ ಅಂತ ಹೇಳಿ ತೊಗೊಬಂದು ನಾನು ನನ್ನ ಮಗನೂ ಕೂಡ ಕೆಮ್ಮಣ್ಣು ತೊಗೊಬಂದಿದ್ವಿ ಸ್ವಲ್ಪ ಆ ಕಡೆ. ಅದನ್ನೆಲ್ಲ ಸುರಿದು ಗೊಬ್ಬರನ ಮಿಕ್ಸ್ ಮಾಡಿಕೊಂಡು ಗಿಡನ ನೆಟ್ಟರೆ ಚೆನ್ನಾಗಿ ಬರುತ್ತೆ. ಮಳೆ ಟೈಮ್ ಬೇರೆ ಅಲ್ವಾ, ಚೆನ್ನಾಗಿ ನಿಂತ್ಕೊಬಿಟ್ರೆ ಗಿಡ ಬರೋದೇನೆ. ಹಂಗಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸುರ್ಕೊಂಡು ನಾನು ನನ್ನ ಮಗನೂ ಪಾತಿ ಮಾಡ್ಕೊತಾ ಇದ್ವಿ. ಈ ರೀತಿನಲ್ಲಿ ಪಾತಿ ಮಾಡಿಕೊಂಡು ಇದಕ್ಕೆ ನಾನು ಏನು ಟಬ್ನ ಕುಯ್ದಿದ್ದೀನಲ್ಲ ಅದನ್ನು ತೊಗೊಬಂದು ಅಲ್ಲಿಗೆ ಅಂಟಿಸಿದ್ರೆ ಟಬ್ಬು ಮೇಲೆ ಕೂರುತ್ತೆ. ಅದ್ರ ಒಳಗಡೆಗೆ ಗೊಬ್ಬರ ಮತ್ತು ಮಣ್ಣನ್ನು ಸುರಿದುಬಿಟ್ಟು ಅದಕ್ಕೆ ಗಿಡನ ಇಟ್ಟು ಮತ್ತೆ ಮೇಲೆ ಗೊಬ್ಬರ ಮಣ್ಣನ್ನೆಲ್ಲ ಸುರಿದು ನೀರು ಹಾಕಿದ್ರೆ ನೀಟಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಮತ್ತು ಕೋಳಿಗಳು ಕೂಡ ಹತ್ತಿ ಇಳಿಯೋದಿಲ್ಲ ಅಂತ ಹೇಳಿ ಈ ರೀತಿನಲ್ಲಿ ಯೋಚನೆ ಮಾಡಿ ಏನು ಮಾಡೋದು, ಗಿಡ ನೆಡಬೇಕಿತ್ತು. ತುಂಬ ಗಿಡಗಳಿದ್ದು ಕೆಳಗಡೆ ಎಲ್ಲ. ನಮ್ಮ ಮನೆಯಲ್ಲಿ ಕೋಳಿಗಳು ಸಾಕಕ್ಕೆ ಶುರು ಮಾಡಿದ್ಮೇಲೆ ಯಾವ ಗಿಡನೂ ಬರೋದಕ್ಕೆ ಬಿಡ್ತಿರ್ಲಿಲ್ಲ. ಯಾವ ಗಿಡ ತೊಗೊಬಂದು ಹಾಕಿದ್ರು ಎಲ್ಲಾನು ಮೇಯ್ದು ಕೆರೆದು ಕಿತ್ತಿ ಬಿಸಾಕ್ಬಿಟ್ಟಿರುವು. ಅದಕ್ಕೆ ಏನು ಮಾಡೋದು, ಗಿಡಗಳೆಲ್ಲ ಒಟ್ಟೋದು. ತುಂಬ ಗಿಡ ಇದ್ದು ಅಮ್ಮ ಕೂಡ ಇದು ಏನು ಡೈರ ಹೂವಿನ ಗಿಡ ಮತ್ತು ಶಾವಂತಿಗೆ ಹೂವಿನ ಗಿಡ ಇದನ್ನೆಲ್ಲ ತಂದಾಕೊಟ್ಟಿದ್ರು. ಕನಕಾಂಬ್ರ ಗಿಡ ಎಲ್ಲನೂ ಯಾವುದನ್ನು ಬರೆಸ್ಕೊಡ್ಲಿಲ್ಲ. ಕೊನೆಗೆ ಮನೆಯಲ್ಲಿ ಇದ್ದಂಥ ಅಲೋವೆರಾ ಗಿಡನೂ ಕೂಡ ಬಿಡಲಿಲ್ಲ, ಎಲ್ಲನೂ ಕೆರೆದು ಕಿತ್ತು ಬಿಸಾಕ್ಬಿಟ್ಟು. ಏನು ಮಾಡೋದು, ಯಾವ ಗಿಡನೂ ಹಾಕೋಕ್ಕಾಗ್ತಿಲ್ವಲ್ಲ, ಇದು ಹಿಂಗಾಡ್ತೈತಲ್ಲ ಅಂತ ಅನ್ಕೋತಾ ಇದ್ವಿ. ಆವಾಗ ನಮ್ಮ ಬಾಡಿಗೆ ಮನೆಗಳಿಗೆ ಬಳಸಿದಂಥ ಪೇಂಟಿಂಗ್ ಬಾಕ್ಸ್ಗಳಿದ್ದು, ಆ ಡಬ್ಬಗಳೆಲ್ಲ ಏನು ಮಾಡೋದು, ಯೂಸ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇಟ್ಕೋಬೇಕು, ಇನ್ನೆಲ್ಲ ವೇಸ್ಟ್ ಐತವಲ್ಲ ಅಂತ ಯೋಚನೆ ಮಾಡ್ತಾಯಿದ್ವಿ. ಆವಾಗ ಇದೇ ಈ ರೀತಿ ಮಾಡಿಬಿಟ್ಟು ಗಿಡ ಹಾಕೋಣ, ಕೋಳಿಗಳು ಕೂಡ ಮೇಯೋದಿಲ್ಲ ಅಂತ ಯೋಚನೆ ಮಾಡಿಕೊಂಡು ನಾನು ನನ್ನ ಮಗ ಸೇರಿಕೊಂಡು ಈ ರೀತಿ ಪ್ಲ್ಯಾನಿಂಗಲ್ಲಿ ಗಿಡನ ಹಾಕ್ತಾಯಿದ್ದೀವಿ. ನೋಡಿ ಹೆಂಗನ್ನಿಸ್ತೈತೆ ನಿಮಗೆ, ಚೆನ್ನಾಗಿ ಕಾಣಿಸ್ತೈತಾ? ಕೆಮ್ಮಣ್ಣಿಗೆ ಒಂದು ಬಾಣಲಿನ ತೊಗೊಂಡು ಕೆಮ್ಮಣ್ಣು ಮತ್ತು ಆ ಎರಡು ಥರದ ಗೊಬ್ಬರನೂ ಕೂಡ ಮಿಕ್ಸ್ನ ಮಾಡಿ ಗಿಡನ ನೆಡ್ತಾ ಇದ್ದೀನಿ. ಚೆನ್ನಾಗಿ ಬರುತ್ತೆ ಅಂತ, ಚೆನ್ನಾಗಿ ಬರಲಿ ಅಂತ ಕೂಡ ಕೇಳ್ಕೊತೀನಿ. ಬಂದಮೇಲೆ ಹೆಂಗೆ ಬಂತು ಗಿಡ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ನೀವು ಕೂಡ ಟ್ರೈ ಮಾಡಿ ನೋಡಿ. ನಿಮ್ಮ ಮನೆ ಹತ್ರ ಏನಾದರೂ ಸ್ಪೇಸ್ ಐತೆ, ಪ್ಲೇಸ್ ಐತೆ, ಹಾಕೋ ಗಿಡಗಳೆಲ್ಲ ಹಾಕೋಕ್ಕೆ ಜಾಗ ಐತಿ ಅಂತಂದರೆ ಸುಮ್ಮನೆ ವೇಸ್ಟ್ ಮಾಡಬೇಡಿ. ಈ ರೀತಿನಲ್ಲಿ ಸಣ್ಣ ಪುಟ್ಟ ಗಿಡಗಳನ್ನ ಹಾಕೊಳ್ಳಿ, ಯೂಸ್ಫುಲ್ ಆಗುವಂಥ ಗಿಡಗಳನ್ನ ಹಾಕೊಳ್ಳಿ. ಈ ಹೂವಂತೂ ಹೂವು ಗಿವು ಎಲ್ಲ ಇವಾಗಂತೂ ಕೊಂಡೋದಕ್ಕೆ ಆಗಲ್ಲ, ಆ ರೀತಿ ಆಗೈತೆ. ಈ ರೀತಿನಲ್ಲಿ ನಾವೇನೇ ಮನೆ ಹತ್ರ ಹಾಕ್ಕೊಂಡು ಹೂವು ಎಲ್ಲ ಬಿಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೆಲ್ಲ ಏನು ತುಂಬ ಜಾಗನೂ ಕೂಡ ಹಿಡಿಯಲ್ಲ, ಒಂದೊಂದು ಸ್ವಲ್ಪ ಜಾಗ ಇದ್ದರೆ ಸಾಕು.
ಹಾಗೆ ನಾನು ನರ್ಸರಿನಲ್ಲಿ ತೊಗೊಬಂದಿದ್ದೆ ಒಂದು ಮರಳೆ ಗಿಡ ಮತ್ತು ಒಂದು ದಾಸವಾಳ ಗಿಡ, ಮತ್ತು ಅಮ್ಮ ಎಲೆ ಎಂಬು, ಮತ್ತು ಅಮ್ಮ ಮನೆ ಹತ್ರ ದಾಸವಾಳದ ಗಿಡ ಐತೆ, ಅದ್ರದ್ದು ಕಡ್ಡಿ ಕಟ್ ಮಾಡಿಕೊಟ್ಟಿದ್ರು, ಚೆನ್ನಾಗಿ ಬರುತ್ತೆ ಹಾಕು ತಗೊಂಡೋಗ್ಬಿಟ್ಟು ಅಂತ ಹೇಳಿ. ಸೊ ಅದನ್ನೆಲ್ಲ ಹಾಕೋಣ ಅಂತ ಹೇಳಿ ನಾನು ರೆಡಿ ಮಾಡ್ಕೋತಾ ಇದ್ದೆ. ಈ ಸೈಡಿಗೆ ಬಂದು ಗಿಡ ಐತೆ ಮತ್ತು ಗೋಡೆ ಐತಲ್ಲ, ಕಾಂಪೌಂಡ್ ಮೇಲೆಗಡೆ ತಾರಸಿಗೆ ಹಬ್ಸೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ನಾನು ಮರಳೆ ಗಿಡನ ನೆಡ್ತಾ ಇದ್ದೀನಿ. ಡಿಸ್ಟರ್ಬೆನ್ಸ್ ಐತೆ ಸ್ವಲ್ಪ ವಾಯ್ಸ್ ಓವರ್ ಕೊಡಬೇಕಾದ್ರೆ, ನನ್ನ ಮಕ್ಳುಗಳು ಆ ಕಡೆ ಈ ಕಡೆ ಆಡ್ತವ್ರೆ, ಏನು ಅನ್ಕೋಬೇಡಿ, ಓಕೆನಾ? ಈ ರೀತಿನಲ್ಲಿ ನೀವು ಕೂಡ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ. ಮನೆ ಹತ್ರ ಸ್ವಲ್ಪ ಜಾಗ ಇದ್ದಾಗ ಈ ರೀತಿನಲ್ಲಿ ನಾವು ಗಿಡಗಳನ್ನ ಹಾಕ್ಕೊಂಡ್ರೆ ಬೇಸಿಗೆ ಟೈಮಲ್ಲೆಲ್ಲ ಗಾಳಿನೂ ಕೂಡ ಬೀಸುತ್ತೆ, ಮನೆ ಹತ್ರನೂ ನೆರಳಾಗಿರುತ್ತೆ, ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಟ್ರೈ ಮಾಡಿ ಒಂದು ಸಾರಿ. ಆವಾಗೇ ನೋಡ್ತಾ ಇದ್ದೀರಲ್ಲ, ಇವಾಗ ಇನ್ನೇನು ಆಲ್ಮೋಸ್ಟ್ ಒಂದು ಗಿಡ ಫುಲ್ಲು ಕ್ಲಿಯರ್ ಆಗೇ ಹೋಯ್ತು. ಗೊಬ್ಬರ ಮತ್ತು ಕೆಮ್ಮಣ್ಣನ್ನೆಲ್ಲ ಮಿಕ್ಸ್ ಮಾಡಿ ಮರಳೆ ಗಿಡನ ಫಸ್ಟು ನಾನು ಹಾಕ್ಕೊಂಡೆ. ಚೆನ್ನಾಗಿ ಬಂತು, ಚೆನ್ನಾಗಿ ಕಾಣಿಸ್ತಾ ಇದೆ ಕೂಡ. ಒಂದು ಗಿಡ is done. ಹಾಗೆ ಅದನ್ನು ಮುಗಿಸ್ಬಿಟ್ಟು ಈ ಕಡೆ ಎಲೆಯನ್ನ ಹಾಕೋಣ, ಫ್ರಂಟಿಗೇನೆ ಇದ್ದರೆ ಒಳ್ಳೇದಲ್ವ ಎಲೆ ಎಂಬು ಕೂಡ ಅಂತ ಹೇಳಿ ಈ ಕಡೆ ಸ್ಪೇಸ್ ಇತ್ತು, ಅಲ್ಲಿ ಎಲೆ ಎಂಬು ಹಾಕೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ರಮೇಶ್ ಕೂಡ ಬಂದು ಎಲ್ಪ್ ಮಾಡ್ತಾ ಇದ್ದಾರೆ ನೋಡಿ. ಗಿಡನೆಲ್ಲ ತಂದು ನೀಟಾಗಿ ಹಾಕ್ಕೊಟ್ಟು, ಆ ಕಡೆನೂ ಅಷ್ಟೇ ಎಲ್ಲ ಬಂದುಬಿಟ್ಟು ಈ ರೀತಿ ಹಾಕು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಅವರೇನೆ ಗಿಡ ಎಲ್ಲ ನೀಟಾಗಿ ಇಟ್ಕೊಂಡು ಮಣ್ಣೆಲ್ಲ ಸುರಿಸ್ತಾ ಇದ್ರು.
ಹಿಂಗೆ ಕುಣಿಸ್ತಾನೆ, ಆ ಮಠ ಕುಣಿಸಿದ್ರೆ ನಿಲ್ಕತ್ತವು.
ಸಪೋಟು ಇದು ಮಾವನ್ ಗಿಡದು ಇದು.
ನಾಟು ಹೊಡೈತಲ್ಲ ಇನ್ನೊಂದು ಮುನ್ನಾಕು.
ಅಮ್ಮ ಕೋಳಿ ತಿನ್ಬಿಟ್ರೆ ಕೊಡೋ.
ಹಾಗೆ ಇಲ್ಲಿ ಒಂದು ಕಾಟ್ಲೆ ಏನಾಯಿತು ಅಂತ ಅಂದರೆ, ನಾನು ಆ ಕಡೆ ನೋಡಿ ಇದನ್ನು ಎಷ್ಟು ಚೆನ್ನಾಗಿ ಗುಂಡಿನ ತೆಗೆದು ನೀಟಾಗಿ ಬಕೆಟ್ ಫುಲ್ಲು ಒಂದು ಕಾಲು ಭಾಗ ಅರ್ಧದಷ್ಟೇ ಮಣ್ಣಲ್ಲಿ ಮುಚ್ಚೋಗೋ ರೀತಿನಲ್ಲಿ ಗುಂಡಿ ತೆಗೆದು ಟಬ್ಬನ್ನ ಮುಚ್ಚಿದ್ದಾರೆ. ಬಟ್ ನಾನು ಆ ಕಡೆ ಎಲ್ಲ ಹಂಗೆ ಮಾಡೇ ಇಲ್ಲ, ಸ್ವಲ್ಪ ಸ್ವಲ್ಪ ಕೆರೆದ್ಬಿಟ್ಟು ಮೇಲೆಗಡೆಗಳಲ್ಲೇ ಟಬ್ನ ಕೂರಿಸಿದೆ. ಹಾಗಾಗಿ ರಮೇಶ್ ಬಂದ್ಬಿಟ್ಟು ಬೈತಾಯಿದ್ರು, ನನ್ನ ಮನೆಗೆ ಬರುವಷ್ಟರಲ್ಲಿ ಹಿಂಗೆ ಮಾಡ್ಕೊಂಡು ಕೂತಿದ್ಯಲ್ಲ, ಟಬ್ಗಳೆಲ್ಲ ಹಂಗೆ ಮೇಲೆ ಕೂರಿಸಿದ್ಯಲ್ಲ, ಕೋಳಿಗಳು ಆ ಟಬ್ಗಳನ್ನ ಕೆರೆದ್ಬಿಟ್ಟು ಬೀಳ್ಸಲ್ವಾ ಅಂತ ಅಂದ್ಬಿಟ್ಟು, ಕೊಡು ನಾನು ಇದನ್ನ ನಾನೇ ತೆಗೆದ್ಬಿಟ್ಟು ಮುಚ್ಕೊಡ್ತೀನಿ ಅಂತ ಹೇಳಿ ಅವರೇನೆ ನೀಟಾಗಿ ಒಂದು ಆಳ ಹೋಗುವಷ್ಟು ಪಾತಿ ಎಲ್ಲ ತೆಗೆದ್ಬಿಟ್ಟು ಟಬ್ನ ಮುಚ್ಚಿ ಇಟ್ಟರು. ಚೆನ್ನಾಗಿ ಬೈಸ್ಕೊಂಡೆ. ನೋಡು ಇವಾಗ ಆ ಗಿಡಗಳು ಬರಲ್ಲ, ಏನು ಮಾಡ್ತೀಯ ನೋಡು, ಕೋಳಿಗಳು ಬಿಟ್ಟವ ಎರಡು ಮೂರು ಸೇರ್ಕೊಂಡು ಕೆರೆದಾಕ್ತವೆ, ಇರು ನಿನ್ನ ಗಿಡ ಓದು ಅಂತ. ಅದಾದಮೇಲೆ ನಾನು ಗಿಡಗಳಿಗೆಲ್ಲ ನೀರು ಹಾಕ್ಬಿಡೋಣ ಇವಾಗ ಹಾಕಿರೋ ಸಸಿಗಳಿಗೆ ಅಂತೇಳಿ ನೀರು ಹಾಕ್ತಾಯಿದ್ದೆ. ಎಲ್ಲ ಹಸಿನೇ ಇತ್ತು. ಆದರೆ ನಾವು ಯಾವುದೇ ಗಿಡನ ನೆಟ್ಟರು ಕೂಡ ಅದನ್ನು ಗಿಡ ಎಲ್ಲ ನೆಟ್ಟಿದ ಮೇಲೆ ಎಷ್ಟೇ ಹಸಿ ಇದ್ದರೂ ಕೂಡ, ಮಳೆ ಬರ್ತಾಯಿದ್ರು ಕೂಡ ನೀರನ್ನ ಹಾಕಬೇಕು, ಆವಾಗಲೇ ಗಿಡಗಳು ನಿಂತ್ಕೊಳ್ಳೋದು. ಸೊ ಗಿಡ ನೆಟ್ಟ ಮೇಲೆ ನೀರು ಹಾಕಿ. ಹಾಗೆ ಅದೆಲ್ಲ ಆದಮೇಲೆ ಇನ್ನೂ ಸ್ವಲ್ಪ ಕೆಮ್ಮಣ್ಣೆಲ್ಲ ಮಿಕ್ಕೊಂಡಿತ್ತು. ಇನ್ನೂ ಗಿಡಗಳು ನೆಡೋ ಪ್ಲ್ಯಾನ್ ಇದೆ, ಅದಕ್ಕೋಸ್ಕರ ಬೇಕಾಗುತ್ತೆ ಎತ್ತಿಡಪ್ಪ ಅಂತ ಹೇಳಿದೆ. ನನ್ನ ಮಗನು ಮತ್ತು ಅಣ್ಣನ ಮಗನು ಸೇರಿಕೊಂಡು ಮಣ್ಣೆಲ್ಲ ತುಂಬಿಟ್ರು.
ಹಾಗೆ ನಾನು ಈಗ ಹಾಕಿದ ಗಿಡಗಳ ಜೊತೆಗೆ ಮೊದಲೇ ಹಾಕಿರುವಂಥ ನಮ್ಮ ಗಾರ್ಡನಲ್ಲಿ ಬೆಳೆದಿರುವಂಥ ಗಿಡಗಳನ್ನ ಕೂಡ ತೋರಿಸ್ತೀನಿ, ಏನೇನು ಗಿಡ ಹಾಕಿದ್ದೀನಿ ಅಂತ ನೋಡಿ.
ಸಾರಿ, ಡಿಸ್ಟರ್ಬೆನ್ಸ್ ಸ್ವಲ್ಪ ಜಾಸ್ತಿ ಇದೆ ಹೊರಗಡೆ ಅಲ್ವಾ, ಇಗ್ನೋರ್ ಮಾಡಿ ಆಯಿತಾ. ಇದು ಬಂದು ದಾಳಿಂಬೆ ಗಿಡ, ಮತ್ತು ಈ ಕಡೆ ಬಂದರೆ ಸೀಬೆ ಗಿಡ, ಮತ್ತು ಅಲ್ಲಿ ಮೂಲೆಯಲ್ಲಿದೆ ನಿಂಬೆಹಣ್ಣಿನ ಗಿಡ ಮತ್ತು ಮಾವಿನ ಗಿಡ. ಅದ್ರ ಜೊತೆಗೆ ಎರಡು ಕರ್ಬೇವಿನ ಸೊಪ್ಪಿನ ಗಿಡ ಇದೆ. ಇಲ್ಲಿ ಮಧ್ಯದಲ್ಲಿ ಸೆಂಟ್ರಲ್ ಬಂದು ಸಪೋಟ ಗಿಡನ ಹಾಕಿದ್ದೀವಿ, ಅದನ್ನು ಕೂಡ ಕಾಯಿ ಬಿಟ್ಟೈತೆ ಇವಾಗ. ಎಲ್ಲ ಮಳೆ ಎಲ್ಲ ಬಂತಲ್ಲ, ಇವಾಗ ಕಾಯಿ ಬಿಡ್ತಾ ಇದೆ. ಅದು ಬಿಟ್ಟರೆ ಆ ಕಡೆ ದಾಸವಾಳದ ಗಿಡ ಇದೆ, ಮತ್ತು ಫ್ರಂಟಲ್ಲೂ ಕೂಡ ಒಂದು ದಾಸವಾಳದ ಗಿಡ ಇದೆ, ಮತ್ತು ಮನಿ ಪ್ಲಾಂಟ್ ಕೂಡ ಇದೆ ಒಂದು, ಅಲ್ಲೇ ಮುಂದೆನೇ ಕಾಣಿಸ್ತಾ ಇಲ್ಲ ಅಷ್ಟಾಗಿ, ಮನಿ ಪ್ಲಾಂಟ್ ಕೂಡ ಇದೆ. ಮತ್ತು ಇಲ್ಲಿ ಬಂದು ಇದ್ರ ಮಧ್ಯದಲ್ಲಿ ಸೀಬೆ ಗಿಡದ ಮಧ್ಯದಲ್ಲಿ ನೋಡಬೇಕು, ನಂದಿ ಬಟ್ಲು ಹೂವಿನ ಗಿಡ ಐತೆ. ಸೀಬೆಹಣ್ಣೆಲ್ಲ ಇವಾಗಷ್ಟೇ ನೋಡ್ತಾ ಇದ್ದೀರಾ, ಇವಾಗಷ್ಟೇ ಕಾಯಿ ಬಿಡ್ತಾ ಐತೆ. ಮಳೆ ಎಲ್ಲ ಈಗ ಬಂತಲ್ಲ, ಹಂಗಾಗಿ ಇವಾಗ ಹೂವು ಬಿಟ್ಟು ಕಾಯಿಗಳೆಲ್ಲ ಇವಾಗ ಕಚ್ಚುತ್ತೈತೆ. ತುಂಬ ಚೆನ್ನಾಗಿರುತ್ತೆ ರೆಡ್ ಸೀಬೆ ಗಿಡ. ಎರಡಿತ್ತು, ಒಂದು ತೆಗ್ಸಾಕ್ಬಿಟ್ಟೆ ಆ ಕಡೆ. ಆ ಕಡೆ ಕರ್ಬೇವಿನ ಸೊಪ್ಪಿನ ಗಿಡದ ಹತ್ರ ಒಂದಿತ್ತು, ಅದನ್ನು ತೆಗ್ಸಾಕ್ಬಿಟ್ಟೆ ಸಾಕು ಅಂತ ಹೇಳಿ. ಮಾವಿನ ಗಿಡನೂ ತೆಗೆಸ್ಬೇಕು, ನರ್ಸರಿಯಿಂದ ತಂದು ಹಾಕೋಣ ಅಂತ ಅಂದ್ಕೊಂಡಿದ್ವಿ. ಇದನ್ನು ತೆಗೆಸ್ಬಿಟ್ಟು ಇದು ಕಾಯಿ ಬಿಡ್ತಿಲ್ಲ. ಸೊ ಅದನ್ನು ತಂದು ಹಾಕೋ ತನಕ ಇರಲಿ, ಸೊಪ್ಪಿಗೆ ಯೂಸ್ ಆಗುತ್ತೆ, ಹಬ್ಬ ಗಿಬ್ಬಗಳಿಗೆ ಮಾವಿನ ಸೊಪ್ಪು ಬೇಕಲ್ಲ ಅಂತ ಹೇಳಿ ಇಟ್ಕೊಂಡಿದ್ದೀವಿ. ಮತ್ತು ಕೆಳಗಡೆ ನೋಡ್ತಾ ಇರ್ಬೋದು, ರೋಸಸ್ ಗಿಡಗಳು ಕೂಡ ಹಾಕಿದ್ದೀನಿ. ಇನ್ನೂ ತುಂಬ ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಇತ್ತು, ಅದನ್ನೆಲ್ಲ ನಮ್ಮ ಕೋಳಿಗಳು ನೋಡಿ ಕಾಣಿಸ್ತಿದ್ಯಾ? ಕೋಳಿಗಳು ಯಾವ ಗಿಡನೂ ಬರೆಸ್ಕೊಡಲ್ಲ, ತೋರಿಸ್ತೀನಿ, ಎಲ್ಲಾನು ತಿಂದ ಹಾಕ್ಬಿಡ್ತವೆ ನೋಡಿ, ಕಾಣಿಸ್ತಿತ್ತಲ್ಲ. ಮತ್ತು ಕೆಳಗಡೆ ಏನೂ ಗ್ರೀನ್ ಆಗಿರೋದಕ್ಕೆ ಬಿಡೋದೇ ಇಲ್ಲ, ಎಲ್ಲ ಗಲೀಜು ಮಾಡ್ತವೆ. ಕೋಳಿ ಸಾಕ್ತೀನಿ ಅಂತ ಅಂದಮೇಲೆ ಅಡ್ಜಸ್ಟ್ ಮಾಡ್ಕೋಬೇಕು, ಏನೂ ಮಾಡೋಕ್ಕಾಗಲ್ಲ. ಸೊ ಇವಾಗ ಸ್ವಲ್ಪ ತಂದು ಹಾಕಿದ್ದೀನಿ ದಾಸವಾಳ ಗಿಡ, ಮರಳೆ ಗಿಡ ಎಲ್ಲ. ಅದ್ರ ಜೊತೆಗೆ ಯಾರೋ ಮಾವಿನ ಸೊಪ್ಪು ಕಿತ್ಕೊಳಕ್ಕೆ ಬಂದರು. ನಮ್ಮ ಏರಿಯಾದವ್ರಿಗೆಲ್ಲ ಫ್ರೀ ಮಾವಿನ ಸೊಪ್ಪು ಫಂಕ್ಷನ್ಸ್ಗಳಿಗೆ. ಕಾಯಿ ಬಿಡಲ್ಲ, ಸೊಪ್ಪಂತೂ ಚೆನ್ನಾಗಿ ಯೂಸ್ ಆಗುತ್ತೆ ಎಲ್ರಿಗೂ. ನಮ್ಮ ಪಿಂಕು ತುಂಬ ಬೊಗಳುತ್ತವನೆ ನೋಡಿ. ದಾಳಿಂಬೆನೂ ಅಷ್ಟೇ, ದಾಳಿಂಬೆ ಸೀಸನ್ ಇವಾಗ ತುಂಬ ತುಂಬ ಅಂದರೆ ತುಂಬ ಕಾಯಿ ಬಿಟ್ಟಿದೆ, ಕುಯ್ಕೋಬೇಕು, ಇನ್ನೂ ಕುಯ್ದಿಲ್ಲ.
ನೋಡಿ, ಇಲ್ಲಿ ಕೆಳಗಡೆ ಎಲ್ಲ ಬಿಟ್ಟಿದೆ, ಕಾಣಿಸ್ತಿದ್ಯಾ? ಎಲ್ಲ ಚೆನ್ನಾಗಿ ಬಿಟ್ಟಿದೆ ದಾಳಿಂಬೆ ಗಿಡ ಎಲ್ಲ. ಇಲ್ಲಿ ಎಷ್ಟೊಂದು ಕಚ್ಚೈತೆ, ಇದೆಲ್ಲ ಇನ್ನೂ ದಪ್ಪ ಆಗಬೇಕು. ಸೊ ನೋಡಿ, ಟ್ರೈ ಮಾಡಿ. ನಿಮ್ಮ ಹತ್ರ, ನಿಮ್ಮ ಮನೆಗಳ ಹತ್ರ ಜಾಗ ಐತೆ ಅಂತ ಅಂದರೆ ವೇಸ್ಟ್ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಗಿಡಗಳನ್ನ ಹಾಕೊಳ್ಳಿ. ಇದು ಚೆನ್ನಾಗಿ ಹಣ್ಣಾಗ್ಬಿಟ್ಟೈತೆ. ಮತ್ತು ಅಲ್ಲೂ ಕೂಡ ಚೆನ್ನಾಗಿ ಹಣ್ಣಾಗೈತೆ. ಅದನ್ನು ಕೆಳಗಡೆಯಿಂದ ಎಡ್ಕಿಸ್ಕೊಂಡು ಕಿತ್ಕೋಬೇಕು, ಈ ಕಡೆ ಎಡ್ಕಲ್ಲ. ಇಲ್ಲಿ ನೋಡಿ, ಕಾಯಂತೂ ತುಂಬ ಚೆನ್ನಾಗಿ ಬಿಡುತ್ತೆ. ಇದನ್ನು ಸುಮ್ಮನೆ ಅಲ್ಲಿ ಕೆಳಗಡೆ ಮನೆ ಕಾಣಿಸ್ತೈತಲ್ಲ, ಆ ಮನೇಲಿ ಸಣ್ಣ ಗಿಡ ಇತ್ತು ಅಂತ ಹೇಳಿ ತಂದು ನೆಟ್ಟಿದ್ದೆ. ನೋಡೋಣ, ಬಂದರೆ ಬರಲಿ, ಬರದೇ ಇರಲಿ ಅಂತ. ಬಟ್ ತುಂಬ ಚೆನ್ನಾಗಿ ಬಂತು ಗಿಡ, ತುಂಬ ಚೆನ್ನಾಗಿ ಫಲನ ಕೂಡ ಬಿಡ್ತಾ ಇದೆ. ನೋಡಿ ಇಲ್ಲಿ ಕಾಣಿಸ್ತಿದ್ಯಾ? ಎಲ್ಲ ಕೆಳಗಡೆ ಎಲ್ಲ ಮಲ್ಕೋತೈತೆ ಕಾಯಿ. ಎಲ್ಲ ಸುಮಾರು ಹಣ್ಣಾಗ್ಬಿಟ್ಟೈತೆ, ಎಲ್ಲಾನು ಬಿಡಿಸ್ಕೋಬೇಕು. ಕೆಳಗಡೆ ಒಂದು ಬಿದೋಗಿರುವಂಗೈತಲ್ಲ, ಕೊಳ್ತೋಗ್ಬಿಟ್ಟಿರುವಂಗೈತೆ ಇದು. ಎಸ್, ಕೊಳ್ತೋಗ್ಬಿಟ್ಟೈತೆ. ಹಾಗೆ ಇನ್ನೂ ಕೂಡ ಒಂದಷ್ಟು ಗಿಡಗಳನ್ನ ತಂದು ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ಟಬ್ಗಳೈತೆ ಸ್ವಲ್ಪ, ನಮ್ಮ ಬಾಡಿಗೆ ಮನೆಗೆ ಪೇಂಟ್ ಹೊಡ್ಸೋದಕ್ಕೆ ತಂದಿದ್ದು. ನೋಡೋಣ, ಇವಾಗ ಹಾಕಿದ್ದೀನಲ್ಲ ಆ ಗಿಡಗಳನ್ನೆಲ್ಲ ನಮ್ಮ ಕೋಳಿಗಳು ಬರೋದಿಕ್ಕೆ ಬಿಟ್ಟರೆ ನೆಕ್ಸ್ಟು ತಂದು ಹಾಕ್ತೀನಿ. ಅಲೋವೆರಾ ಗಿಡ ಹಾಕಬೇಕು, ಮತ್ತು ಇವಾಗ ಮರಳೆ ತಂದು ಹಾಕಿದ್ದೀನಿ, ಒಂದು ಮಲ್ಲಿಗೆ ಗಿಡ ತಂದು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಅಂತ ಹೇಳಿ. ನೋಡಿ, ಈ ಕಡೆ ಬಂದರೆ ಇದು ಮನಿ ಪ್ಲಾಂಟು, ಚೆನ್ನಾಗಿ ಬಂದಿದೆ ಗಿಡ. ಈ ಕಡೆ ಒಂದು ದಾಸವಾಳದ ಗಿಡ ಇದೆ. ಸೊ ಇದೊಂದು ಬಂದು ಶೋ ಗಿಡನ ಹಾಕಿದ್ದೀನಿ ಮುಂದೆಗಡೆ. ಫೋಟೋ ಗಿಡ ಏನಾದರೂ ತೆಗೆಸ್ಕೊತೀವಿ ಅಂತಂದರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ನೋಡಿ, ನಮ್ಮ ಕೋಳಿಗಳೆಲ್ಲ ಎಷ್ಟೊಂದು ಗಲೀಜು ಮಾಡಿ ಇಟ್ಟೈತೆ ಅಂತಂದರೆ ಕೆಳಗಡೆ ಫುಲ್ಲು ಸಣ್ಣ ಸಣ್ಣದು ಇದು ಏನು ಹೂವು ಮುಡ್ಕೊಳ್ಳೋ ಹೂವೆಲ್ಲ ಬಿಡ್ತಿತ್ತು, ಕಾಕಡ ಹೂವಿನ ಗಿಡ ಎಲ್ಲ. ಮತ್ತು ನಮ್ಮಮ್ಮ ಕೂಡ ಡೈರ ಹೂವಿನ ಗಿಡ, ಶಾವಂತಿಗೆ ಎಲ್ಲ ತಂದಾಕಿದ್ರು. ಬಟ್ ನಮ್ಮನೆ ಕೋಳಿಗಳು ಏನೂ ಬರೋದಿಕ್ಕೆ ಬಿಡಲ್ಲ, ಕೆಳಗಡೆ ಇರುವಂಥದ್ದನ್ನ ಎಲ್ಲ ತಿಂದಾಕ್ಬಿಡ್ತವೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ಹೆಂಗೆ ಓಡಾಡ್ತವೆ. ಅದಕ್ಕೋಸ್ಕರ ಟಬ್ಗಳಿತ್ತಲ್ಲ, ಟಬ್ಗಳನ್ನ ಹೋಲ್ ಮಾಡಿ ಹೈಟ್ ಮಾಡಿ ಗಿಡಗಳನ್ನ ಹಾಕಿದ್ದೀನಿ. ನೋಡೋಣ ಅದನ್ನಾದ್ರೂ ಬರುತ್ತಾ ಅಂತ. ಹೆಂಗನ್ನಿಸ್ತು ನಮ್ಮ ಗಾರ್ಡನ್ ಎಲ್ಲ ನೋಡಿ, ಇಷ್ಟು ಮಟ್ಟಕ್ಕೆ ಬೆಳೆಸಿದ್ದೀನಿ. ಆ ಗಿಡಗಳು ಸುಮಾರಾಗಿ ಬಂದರೆ ಇನ್ನೊಂದು ಸ್ವಲ್ಪ ಗಿಡ ತಂದು ಹಾಕ್ಬೇಕು ಅಂದ್ಕೊಂಡಿದ್ದೀನಿ. ಇದೊಂದು ರೋಸ್ ಗಿಡ, ಇವಾಗ ಎಲ್ಲ ಚಿಗುರೊಡಿತೈತೆ, ಮಳೆ ಎಲ್ಲ ಬಂತಲ್ಲ. ಬೆಳಿಗ್ಗೆ ಒಂದು ರೋಸ್ ಇತ್ತು, ಕೊಯ್ದ್ಬಿಟ್ಟು ದೇವ್ರಿಗೆ ಮುಡಿಸ್ದೆ. ಮತ್ತು ಈ ಸೆಂಟ್ರಲ್ ಕಾಣಿಸಲ್ಲ ಅಷ್ಟು, ಈ ಸೆಂಟ್ರಲ್ ಒಂದಿದೆ ಬಟರ್ ರೋಸ್ ಗಿಡ, ಅದು ತುಂಬ ಚೆನ್ನಾಗಿ ಬಿಡುತ್ತೆ, ಆರೆಂಜ್ ಕಲರ್ದು. ಸೊ ಇಷ್ಟೇ. ನೀವು ಕೂಡ ನಿಮ್ಮ ಮನೆಗಳಲ್ಲಿ ಜಾಗ ಐತೆ ಅಂತಂದರೆ ವೇಸ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ಒಂದೊಂದು ಗಿಡ ಎರಡೆರಡು ಗಿಡ ಹಾಕೊಳ್ಳಿ, ಹಸ್ರು ಕೂಡ ಚೆನ್ನಾಗಿರುತ್ತೆ, ಗಾಳಿನೂ ಚೆನ್ನಾಗಿ ಬರುತ್ತೆ, ನೆರಳು ಕೊಡುತ್ತೆ. ಇಷ್ಟೇ. ಹಾಗೆ ಇಷ್ಟೇ ನಮ್ಮ ಗಾರ್ಡನಿನ ಒಂದು ಕತೆ. ತಕ್ಕ ಮಟ್ಟಿಗೇನೋ ಬೆಳೆಸ್ತಾ ಇದ್ದೀನಿ, ನೋಡೋಣ ಹೆಂಗೆ ಬರುತ್ತೆ ಅಂತ. ಇನ್ನೂ ಕೂಡ ಇನ್ನೂ ಜಾಸ್ತಿ ಜಾಸ್ತಿ ಗಿಡಗಳನ್ನ ತಂದು ಹಾಕೋದು ಆಸೆ ಇದೆ. ಬಟ್ ನಮ್ಮ ಕೋಳಿಗಳಿಗೋಸ್ಕರ ಎದ್ರುಕೊಂಡು ಆಗ್ತಾ ಇಲ್ಲ.
ನಾಟಿ ಕೋಳಿ ಸಾಕ್ತಾಯಿದ್ದೀನಿ, ಅದೂ ಬೇಕು ಇದೂ ಬೇಕು ಅಲ್ವಾ ಗಿಡ ಬೆಳೆಸೋದಕ್ಕೆ ಅಂತ ಹೇಳಿ ಕೋಳಿ ಬೇಡ ಅಂತ ಹೇಳೋಕ್ಕಾಗಲ್ಲ. ಜಾಗ ಇದೆ, ಓಡಾಡ್ಕೊಂಡಿರ್ತವೆ ಮೇಯ್ಕೊಂಡು, ಏನೋ ಸ್ವಲ್ಪ ಮೇವು ಹಾಕಿದ್ರೆ ಅವಕ್ಕೇನು ಎಕ್ಸ್ಟ್ರಾ ಕೇರ್ ಏನು ಮಾಡೋದು ಬೇಡ ಅಲ್ವಾ, ಹಂಗಾಗಿ ಬಿಟ್ಕೊಂಡಿದ್ದೀವಿ. ಇಷ್ಟೇ. ಹೆಂಗನ್ನಿಸ್ತು ನಿಮಗೆಲ್ರಿಗೂ ನಮ್ಮ ಗಾರ್ಡನ್ನ ನೋಡಿ ಇಷ್ಟ ಆಯಿತಾ? ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ thank you so much for love you ಜಾಸ್ತಿ ಜಾಸ್ತಿ ಜಾಸ್ತಿ. ಬಾಯ್.